ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಕಳೆದ ವಿಡಿಯೋದಲ್ಲಿ 2012ರಲ್ಲಿ ನಡೆದಂತಹ CTETಯ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಇದ್ವಿ. 12ನೇ ಪ್ರಶ್ನೆವರೆಗೆ ನಾವು ನೋಡಿದ್ವಿ. ಈಗ 13ನೇ ಪ್ರಶ್ನೆಯಿಂದ ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. 13ನೇ ಪ್ರಶ್ನೆ, ಓರ್ವ ಶಿಕ್ಷಕರು ಪಠ್ಯ ವಿಷಯ ಹಣ್ಣು ಮತ್ತು ತರಕಾರಿಯ ಚಿತ್ರಗಳನ್ನು ಹಿಡಿದು ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸುವರು. ವಿದ್ಯಾರ್ಥಿಗಳು ತಮ್ಮ ಪೂರ್ವಜ್ಞಾನವನ್ನು ಸಹ ಸಂಬಂಧೀಕರಿಸಿ ಪೋಷಣೆಯ ಪರಿಕಲ್ಪನೆಯನ್ನು ಗ್ರಹಿಸುವರು. ಈ ವಿಧಾನ ಆಧರಿಸಿರುವುದು. ಇನ್ನೊಂದು ಸಲ ಓದ್ತೀನಿ. ಓರ್ವ ಶಿಕ್ಷಕರು ಪಠ್ಯ ವಿಷಯ ಹಣ್ಣು ಮತ್ತು ತರಕಾರಿಯ ಚಿತ್ರಗಳನ್ನು ಹಿಡಿದು ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸುವರು. ವಿದ್ಯಾರ್ಥಿಗಳು ತಮ್ಮ ಪೂರ್ವಜ್ಞಾನವನ್ನು ಸಹ ಸಂಬಂಧೀಕರಿಸಿ ಪೋಷಣೆಯ ಪರಿಕಲ್ಪನೆಯನ್ನು ಗ್ರಹಿಸುವರು. ಈ ವಿಧಾನ ಆಧರಿಸಿರುವುದು. ಆಪ್ಷನ್ ಎ ಅಭಿಜಾತ ಅನುಬಂಧ ಕಲಿಕೆ, ಆಪ್ಷನ್ ಬಿ ಪುನರ್ಬಲನ ಸಿದ್ಧಾಂತ, ಆಪ್ಷನ್ ಸಿ ಕ್ರಿಯಾಜನ್ಯ ಅನುಬಂಧ ಕಲಿಕೆ, ಆಪ್ಷನ್ ಡಿ ಜ್ಞಾನದ ಸಂರಚನೆ. ಓರ್ವ ಶಿಕ್ಷಕರು ಹಣ್ಣು ತರಕಾರಿಯ ಚಿತ್ರಗಳನ್ನು ಹಿಡಿದು ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸುವರು. ವಿದ್ಯಾರ್ಥಿಗಳು ತಮ್ಮ ಪೂರ್ವಜ್ಞಾನವನ್ನು ಸಹ ಸಂಬಂಧೀಕರಿಸಿ ತಮ್ಮ ಪೂರ್ವಜ್ಞಾನವನ್ನು ಈಗಿನ ಪಠ್ಯದ ವಿಷಯದ ಜೊತೆಗೆ ಸಂಬಂಧೀಕರಿಸಿ ಪೋಷಣೆಯ ಪರಿಕಲ್ಪನೆಯನ್ನು ಅವರು ಗ್ರಹಿಸ್ತಾರೆ, ತಿಳ್ಕೊಳ್ತಾರೆ. ಈ ವಿಧಾನ ಆಧರಿಸಿರುವುದು ಯಾವ ಒಂದು ಕಲಿಕೆಯನ್ನು ಅಂತೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಜ್ಞಾನದ ಸಂರಚನೆ. ಇದಕ್ಕೆ ಸರಿಯಾದ ಉತ್ತರ. 14ನೇ ಪ್ರಶ್ನೆ, ಅಜ್ಜಿಯು ಮಗುವನ್ನು ತಾಯಿಯ ಮಡಿಲಿನಿಂದ ಹೊತ್ತೊಯ್ದಾಗ ಮಗುವು ಅಳಲಾರಂಭಿಸುವುದು. ಮಗುವಿನ ಅಳುವಿನ ಕಾರಣ ಏನು ಅಂತ ಇಲ್ಲಿ ನಾವು ತಿಳ್ಕೊಬೇಕು. ಅಜ್ಜಿಯು ಮಗುವನ್ನು ತಾಯಿಯ ಮಡಿಲಿನಿಂದ ಹೊತ್ತೊಯ್ದಾಗ ಮಗುವು ಅಳಲಾರಂಭಿಸುವುದು. ಮಗುವಿನ ಅಳುವಿನ ಕಾರಣ ಆಪ್ಷನ್ ಎ ಸಾಮಾಜಿಕ ವ್ಯಾಕುಲತೆ, ಆಪ್ಷನ್ ಬಿ ಭಾವನಾತ್ಮಕ ವ್ಯಾಕುಲತೆ, ಆಪ್ಷನ್ ಸಿ ಅಪರಿಚಿತ ವ್ಯಾಕುಲತೆ, ಆಪ್ಷನ್ ಡಿ ವಿಯೋಗ ವ್ಯಾಕುಲತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಭಾವನಾತ್ಮಕ ವ್ಯಾಕುಲತೆ. 15ನೇ ಪ್ರಶ್ನೆ, ಶಿಕ್ಷಣದಲ್ಲಿ ಸಾಮಾಜೀಕರಣ ಎಂದರೆ? ಶಿಕ್ಷಣದಲ್ಲಿ ಸಾಮಾಜೀಕರಣ ಎಂದರೆ ಆಪ್ಷನ್ ಎ ಸ್ವಂತ ಸಾಮಾಜಿಕ ಮಾನದಂಡಗಳನ್ನು ಸೃಷ್ಟಿಸುವುದು, ಆಪ್ಷನ್ ಬಿ ಸಮಾಜದಲ್ಲಿ ಹಿರಿಯರನ್ನು ಗೌರವಿಸುವುದು, ಆಪ್ಷನ್ ಸಿ ಸಾಮಾಜಿಕ ಪರಿಸರದ ಆಯ್ಕೆ ಮತ್ತು ಹೊಂದಾಣಿಕೆ, ಆಪ್ಷನ್ ಡಿ ಯಾವಾಗಲೂ ಸಾಮಾಜಿಕ ಮಾನದಂಡಗಳನ್ನು ಪಾಲಿಸುವುದು. ಶಿಕ್ಷಣದಲ್ಲಿ ಸಾಮಾಜೀಕರಣ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಾಮಾಜಿಕ ಪರಿಸರದ ಆಯ್ಕೆ ಮತ್ತು ಹೊಂದಾಣಿಕೆ ಎಂಬುದು ಶಿಕ್ಷಣದಲ್ಲಿ ಸಾಮಾಜೀಕರಣ ಎಂಬುದರ ಅರ್ಥ.
16ನೇ ಪ್ರಶ್ನೆ, ರಾಜ್ಯ ಮಟ್ಟದ ಏಕವ್ಯಕ್ತಿ ಗಾಯನ ಸ್ಪರ್ಧೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸುವಾಗ ಒಂದು ಶಾಲೆಯಲ್ಲಿ ಹುಡುಗಿಯರಿಗೆ ಮಾತ್ರ ಆದ್ಯತೆ ಕೊಡಲಾಗುವುದು. ಇಲ್ಲಿ ಪ್ರದರ್ಶನವಾಗುತ್ತಿರುವುದು. ರಾಜ್ಯ ಮಟ್ಟದ ಏಕವ್ಯಕ್ತಿ ಗಾಯನ ಸ್ಪರ್ಧೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸುವಾಗ ಒಂದು ಶಾಲೆಯಲ್ಲಿ ಹುಡುಗಿಯರಿಗೆ ಮಾತ್ರ ಆದ್ಯತೆ ಕೊಡಲಾಗುವುದು. ಇಲ್ಲಿ ಪ್ರದರ್ಶನವಾಗುತ್ತಿರುವುದು ಆಪ್ಷನ್ ಎ ಜಾಗತಿಕ ಪ್ರವೃತ್ತಿಗಳು, ಆಪ್ಷನ್ ಬಿ ವಾಸ್ತವಿಕ ಯೋಚನೆ, ಆಪ್ಷನ್ ಸಿ ಪ್ರಗತಿಶೀಲ ವಿಧಾನ, ಆಪ್ಷನ್ ಡಿ ಲಿಂಗಭೇದ. ಒಂದು ಶಾಲೆಯಲ್ಲಿ ಗಾಯನ ಸ್ಪರ್ಧೆಗೆ ಹುಡುಗಿಯರಿಗೆ ಮಾತ್ರ ಅವಕಾಶನ ನೀಡಲಾಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಪ್ರದರ್ಶನವಾಗ್ತಾ ಇರೋದು ಲಿಂಗಭೇದ ಅಥವಾ ಲಿಂಗ ತಾರತಮ್ಯ ಎಂಬುದು ಇದಕ್ಕೆ ಸರಿಯಾದ ಉತ್ತರ. 17ನೇ ಪ್ರಶ್ನೆ, ವೈಗೋಟ್ಸ್ಕಿಯವರು ಮಕ್ಕಳ ಕಲಿಕೆಯಲ್ಲಿ ಯಾವುದರ ಪಾತ್ರ ಪ್ರಮುಖ ಎಂದು ಪ್ರತಿಪಾದಿಸಿದರು? ಆಪ್ಷನ್ ಎ ಆನುವಂಶಿಕ, ಆಪ್ಷನ್ ಬಿ ನೈತಿಕ, ಆಪ್ಷನ್ ಸಿ ದೈಹಿಕ, ಆಪ್ಷನ್ ಡಿ ಸಾಮಾಜಿಕ. ವೈಗೋಟ್ಸ್ಕಿಯವರು ಮಕ್ಕಳ ಕಲಿಕೆಯಲ್ಲಿ ಯಾವುದರ ಪಾತ್ರ ಪ್ರಮುಖ ಅಂತ ಹೇಳಿದ್ರು ಅಂತ ಹೇಳಿದ್ರೆ ಸಾಮಾಜಿಕ ಅಥವಾ ಸಮಾಜದ ಪಾತ್ರ ಪ್ರಮುಖವಾದದ್ದು ಎಂಬುದನ್ನು ವೈಗೋಟ್ಸ್ಕಿಯವರು ಪ್ರತಿಪಾದಿಸಿದರು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ.